ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ತೇಜ ಬಸವರಾಜ್. ಇವತ್ತು ಈ ವಿಡಿಯೋದಲ್ಲಿ ನಮ್ಮ ಹಳ್ಳಿ ಸೈಡ್ ಮಾಡೋ ಒಣಗಾನೆ ಸೊಪ್ಪು ಮತ್ತು ಹುಳ್ಳಿಕಾಳು ಉಪ್ಪು ಸಾಂಬಾರು ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಫಸ್ಟಲ್ಲಿ ನಮ್ಮ ಮುಷ್ಟಿಲಾಗೋಷ್ಟು ಎರಡು ಮುಷ್ಟಿಯಷ್ಟು ಹುಳ್ಳಿಕಾಳು ತೊಗೊಂಡಿದ್ದೀನಿ. ಅದನ್ನು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಸೊ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಇವಾಗ ಒಂದು ಚಮ್ ನೀರು ತೊಗೊಂಡು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಹುಳ್ಳಿಕಾಳು ಚೆನ್ನಾಗಿ ಬೇಯಬೇಕಲ್ಲ, ಸೊ ನೀರು ಸ್ವಲ್ಪ ಜಾಸ್ತಿ ಇದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹುಳ್ಳಿಕಾಳು ನೀರು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಚಮ್ ನೀರು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಲಿಟ್ಲನ್ನು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿಬಿಟ್ಟು ಒಂದು 3 ವಿಸಲ್ ತಗೊಳ್ಳೋಣ. ಯಾಕಂದರೆ ಹುಳ್ಳಿಕಾಳು ಹೊಸ ಹುಳ್ಳಿಕಾಳಾಗಿರೋ ಒಂದು 3 ವಿಸಲ್ ಸಾಕು, ಹಳೆ ಹುಳ್ಳಿಕಾಳಾಗಿರೋ 4-5 ತೊಗೋಬೇಕಾಗತ್ತೆ. ಸೊ ಮೂರು ವಿಸಲ್ ತಗೊಳ್ಳೋಣ. ಇಲ್ಲಿ ಬಂದು ನೋಡ್ತಿದ್ರಲ್ಲ ಈ ಸೊಪ್ಪು, ಇದು ಒಣಗನೆ ಸೊಪ್ಪು. ಇದು ನಮ್ಮ ಹಳ್ಳಿ ಕಡೆ ತುಂಬಾ ಸಿಗುತ್ತೆ. ಅದರಲ್ಲೂ ನಮ್ಮ ಗದ್ದೆಲಂದರೆ ನಮ್ಮದು ಹಳ್ಳದ ಮಗ್ಳು ಗದ್ದೆ ಇರೋದ್ರಿಂದ, ಶೀತ ಜಾಸ್ತಿ ಇರೋದ್ರಿಂದ ಈ ಸೊಪ್ಪು ತುಂಬಾ ಜಾಸ್ತಿ ಬೆಳೆಯುತ್ತೆ. ಸೊ ಈ ಸೊಪ್ಪನ್ನ ನಮ್ಮಮ್ಮ ಕುಯ್ಕೊಬಂದಿತ್ತು ಒಂದು ಗದ್ದೆ ತವಿಂದ. ಸೊ ಈ ಸೊಪ್ಪನ್ನು ಸ್ವಲ್ಪ ಉಳ್ಕ ಇರುತ್ತಲ್ಲ, ಉಳ್ಕ ಎಲ್ಲ ತೆಗೆದು ಬಲ್ತಿರೋಂಥ ಕಡ್ಡಿ ತೆಗೆದು ಸೊಪ್ಪನ್ನು ನೀಟಾಗಿ ಬಿಡಿಸಿಟ್ಕೋಬೇಕು. ಆಮೇಲೆ ಒಂದು ಎರಡು ಸರಿ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿಕೊಂಡು ಎತ್ತು ಮಡಿಕೋಬೇಕು. ಯಾಕಂದರೆ ಮಣ್ಣೆಲ್ಲ ಇರುತ್ತಲ್ವ, ಗದ್ದೆಯಿಂದ ಕಿತ್ಕೊಬಂದಿರೋದು. ಸೊ ಎತ್ತು ಮಡಿಕೋಬೇಕು. ಆಮೇಲೆ ಇವಾಗ ನೋಡ್ತಿದ್ದೀರಲ್ಲ, 3 ವಿಸಲ್ ಆದಮೇಲೆ ಕಾಳೆಲ್ಲ ಸಖತ್ತಾಗಿ ಬಂದೈತೆ. ಅದು ಬೆಂದೈತೆ ಇಲ್ಲ ಅಂತ ಚೆಕ್ ಮಾಡೋಣ ಅಂತ ಒಂದು ಕಾಳು ತೊಗೊಂಡು ಕೈಯಲ್ಲಿ ಚಿವುಟಿ ನೋಡಿದೆ. ನೋಡ್ತಿದ್ದೀರಲ್ಲ, ವೀಡಿಯೋದಲ್ಲಿ ನೋಡ್ತಿರ್ಬೋದು ನೀವು. ಹಿಂಗೆ ಅಮ್ಮಿದ ತಕ್ಷಣ ಅದು ಪ್ರೆಸ್ ಆಗಬೇಕು. ಸೊ ಆಗ ಹುರುಳಿಕಾಳು ಚೆನ್ನಾಗಿ ಬೆಂದಿರುತ್ತೆ ಅಂತ. ಇವಾಗ ಸೊಪ್ಪು ಹಾಕೋಣ ಅಂತ ಸೊಪ್ಪು ತೊಗೊಂಡು ನೀಟಾಗಿ ತೊಳೆದಿಟ್ಕೊಂಡಿದ್ದೆ. ಇವಾಗ ಸೊಪ್ಪನ್ನು ಹಾಕ್ತಿದ್ದೀನಿ. ಸೊಪ್ಪು ವೇಸ್ಟ್ ಮಾಡೋಕೆ ನನಗೆ ಇಷ್ಟ ಇಲ್ಲ. ಸೊಪ್ಪು ಒಂದು ಎಲೆನೂ ಸಹ ಬಿಡ್ದಂಗೆ ಎಲ್ಲ ತೆಗ್ದು ಹಾಕ್ಬಿಟ್ಟು ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗೆಲ್ಲ ಟೊಮೊಟೊ ಬೇಯಕ್ಕೆ ಹಾಕಬೇಕಿತ್ತು. ಸೊ ತೊಳ್ಕೊಂಡ್ಬಿಟ್ಟು ಎರಡು ಟೊಮೊಟೊ ಬೇಯಕ್ಕೆ ಹಾಕ್ತಿದ್ದೀನಿ. ಸಾಕಾಗುತ್ತೆ ಎರಡು ಟೊಮೊಟೊ. ಇವಾಗ ಬೇಯೋಷ್ಟ್ರೊಳಗಡೆ ಇಲ್ಲಿ ಮೆಣ್ಸಿನ್ಕಾಯಿ ಸುಟ್ಕೊಳ್ಳೋಣ. ನಾವು ಮೆಣ್ಸಿನ್ಕಾಯಿ ಸುಟ್ಕೊಂಡು ಅರಿಯೋಂಥ ಖಾರನ ಎತ್ತು ಖಾರ ಅಂತೀವಿ, ಉಪ್ಪು ಸಾಂಬಾರು ಖಾರ ಅಂತೀವಿ. ಸೊ ನಿಮ್ಮ ಕಡೆ ಏನು ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ನನ್ನ ಮಗಳು ಆಯ್ ಮಾಡ್ತಲೇ ತವಾ ಇಟ್ಟಷ್ಟು ಮಮ್ಮಿ ದೋಸೆ ಕೊಡು ಅಂತ ಕೇಳ್ತಿದ್ಲು. ಈ ಕಡೆ ಬಂದು ಇನ್ನೊಂದು ಒಲೆ ಮೇಲೆ ಟೊಮೊಟೊ ಬೇಯಕ್ಕಿಟ್ಟಿದ್ದೆ. ಸೊ ಅದು ಬೆಂದಿದೆ. ಅದನ್ನು ಬೆಂದ ನಂತರ ಎತ್ಕೊಂಡು ಒಂದು ಬಟ್ಲಿಗೆ ಹಾಕೋತಾ ಇದ್ದೀನಿ. ಟೊಮೊಟೊ ಜೊತೆಗೆ ಸ್ವಲ್ಪ ಸೊಪ್ಪು ಕಾಳನ್ನು ಸಹ ಎತ್ತು ಹಾಕೋತಾ ಇದ್ದೀನಿ. ಈ ಕಡೆ ಮೆಣ್ಸಿನ್ಕಾಯಿನೂ ಬೆಂದಿತ್ತು, ಎತ್ತೊಂದು ಮರಕ್ಕೆ ಹಾಕೋತಾ ಇದ್ದೀನಿ ಆರಲಿ ಅಂತ. ಅದು ಮಾರಿದ ನಂತರ ಅದ್ರ ತೊಟ್ಟೆಲ್ಲ ಮುರಿದು ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ, 2 ಚಮಚದಷ್ಟು ಜೀರಿಗೆ ಮೆಣಸು, 1 ಸ್ಪೂನ್ ಉಪ್ಪು, ಒಂದು 4 ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣು ಇಷ್ಟನ್ನು ಹಾಕಿ ರುಬ್ಕೋತಾ ಇದ್ದೀನಿ. ಸೊ ಇದೇ ಎತ್ತು ಖಾರ. ಇದನ್ನು ಒಂದು ಬಟ್ಲಿಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಸೊ ಅದೇ ಜಾರಿಗೆ ಮತ್ತೆ 2 ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಕಾಳು ಸೊಪ್ಪು ಇಷ್ಟನ್ನು ಹಾಕಿ ಮತ್ತೆ ನುಣ್ಣಗೆ ರುಬ್ಕೊಬರ್ತಾಯಿದ್ದೀನಿ. ಸೊ ಕಾಳು ಸೊಪ್ಪು ಹಾಕೋದ್ರಿಂದ ಏನಪ್ಪ, ಸಾರು ಸ್ವಲ್ಪ ತಿಕ್ ಬರುತ್ತೆ. ಸೊ ರುಬ್ಕೊಬಂದಮೇಲೆ ಆ ಜಾರು ಮತ್ತು ತೊಳ್ಕೊಂಡು ಅದು ನೀರು ಹಾಕ್ಕೊಂಡು ಆ ಖಾರನ ಸಾಂಬಾರು ಉಗ್ತಿದ್ದೀನಿ. ಹುರಿದ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದು 5 ಕುದಿ ಚೆನ್ನಾಗಿ ಕುದಿ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸೊ ಸಾಂಬಾರು ರೆಡಿ. ಇವಾಗ ಒಂದು ತಟ್ಟೆಗೆ ಅನ್ನ ಹಾಕೊಂಡು, ಸಾಂಬಾರು ಹಾಕೊಂಡು, ಎತ್ಕಾರ ಹಾಕೊಂಡು ಊಟ ಮಾಡ್ತಾರೆ. ವಾ, ಸೂಪರ್ ಕಣ್ರಿ. ನಮ್ಮಮ್ಮ ಗದ್ದೆ ಹತ್ರದಿಂದ ಕಬ್ಬು ತಗೊಬಂದಿತ್ತು. ನನ್ನ ಮಗಳು ತುಂಬ ದಿನದಿಂದ ಕೇಳ್ತಾಯಿದ್ಲು ಕಬ್ಬು ತಿನ್ನಬೇಕು ಅಂತ. ಸೊ ತಂದಿತ್ತು, ತೊಳೆದ್ಬಿಟ್ಟು ಒಂದು ಬಟ್ಲು ಕುಯ್ದು ಕೊಟ್ಟೆ, ತಿಂತಾಯಿದ್ದಾಳೆ ನೋಡಿ.
ಏನದು? ಯಾರು ತಂದಿದ್ದು ಕಬ್ಬು? ಯಾರು ತಂದಿದ್ದು? ನಿಂಗೆ ತುಂಬ ಇಷ್ಟನಾ ಕಬ್ಬಂದರೆ?
ನಮ್ಮ ಚಿನ್ನು ಕಬ್ಬು ತಿಂತ ಕುಂತಿದ್ದಾಳೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನೇ ತಪ್ಪಿದ್ರು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ನಾಳೆ ಸಿಗೋಣ ಮತ್ತೆ ವಿಡಿಯೋ ಜೊತೆಗೆ. ಬಾಯ್.